ಬೀದರ ತಾಲೂಕಿನ ಹೊನ್ನೇಕೇರಿ ಗ್ರಾಮದ ಶ್ರೀ ಸಿದ್ದೇಶ್ವರ ಮಂದಿರದ ಸಮೀಪದಲ್ಲಿ ಗುದಗೆ ಹಾಗೂ ಅಷ್ಟೂರು ಪರಿವಾರದ ವತಿಯಿಂದ ನೂತನವಾಗಿ ನಿರ್ಮಿಸಲಾದ ಶ್ರೀ ಸಾಯಿಬಾಬಾ ಮಂದಿರಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ಸಚಿವ ಈಶ್ವರ್ ಖಂಡ್ರೆ ಅವರು ಮಾತನಾಡಿದರು. ಇಂದಿನ ಒತ್ತಡದ ಬದುಕಿನಲ್ಲಿ ನಮ್ಮೆಲ್ಲರಿಗೆ ಶಾಂತಿ, ನೆಮ್ಮದಿ ಅಗತ್ಯವಿದ್ದು, ಧರ್ಮದ ಮಾರ್ಗದಲ್ಲಿ ನಡೆಯಬೇಕಾದ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ದೇವಸ್ಥಾನಗಳು ಅಗತ್ಯವಾಗಿದ್ದು, ಗುದಿಗೆ ಹಾಗೂ ಅಷ್ಟೂರು ಪರಿವಾರದವರು ಇಲ್ಲಿ ನಿರ್ಮಿಸಿರುವ ಶ್ರೀ ಸಾಯಿಬಾಬಾ ಮಂದಿರ ಮಹತ್ವ ಪಡೆದಿದೆ ಎಂದು ಅರಣ್ಯ, ಜೀವಶಾಸ್ತ್ರ, ಪರಿಸರ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಮಾತನಾಡಿ ತಿಳಿಸಿದರು. ಮಂದಿರ ನಿರ್ಮಿಸಿರುವ ಬಾಬುರಾವ್ ಗುದಿಗೆ ಅವರು ಮಾತನಾಡಿ, ಮಹಾರಾಷ್ಟ್ರದ ಶಿರಡಿಯಲ್ಲಿರುವ ಶ್ರೀ ಸಾಯಿಬಾಬಾ ಮಂದಿರಕ್ಕೆ ಎಲ್ಲಾ ಧರ್ಮದ, ಎಲ್ಲಾ ಜಾತಿಯ ಭಕ್ತಾದಿಗಳು ಆಗಮಿಸುತ್ತಾರೆ. ದೇಶ ವಿದೇಶಗಳಿಂದ ಸಹ ಅಪಾರ ಸಂಖ್ಯೆಯಲ್ಲಿ ಸಾಯಿಬಾಬಾ ಅವರ ಭಕ್ತರು ಅಲ್ಲಿ ಆಗಮಿಸಿ ದರ್ಶನ ಪಡೆಯುವರು. ಬಹುತೇಕ ಬಡ ಜನರಿಗೆ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ತೆರಳಿ ದರ್ಶನ ಮಾಡಲು ಕಷ್ಟ ಸಾಧ್ಯವಾಗಿದ್ದು, ಹಾಗಾಗಿ ನಮ್ಮ ಗುತ್ತಿಗೆ ಹಾಗೂ ಅಷ್ಟೂರೆ ಪರಿವಾರ ವತಿಯಿಂದ ಈ ಒಂದು ಶ್ರೀ ಸಾಯಿಬಾಬಾ ಮಂದಿರ ಶಿರಡಿ ಸಾಯಿಬಾಬಾ ಮಂದಿರದ ಮಾದರಿಯಲ್ಲಿ ನಿರ್ಮಿಸಲಾಗಿದೆ ಎಂದರು. ಹೀಗಾಗಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮಂದಿರದ ದರ್ಶನ ಪಡೆಯಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಪೂಜ್ಯ ಹಾರಕೂಡದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸಾನ್ನಿಧ್ಯ ವಹಿಸಿದರು. ಮಂದಿರ ನಿರ್ಮಿಸಿರುವ ಬಾಬುರಾವ್ ಗುದ್ಗೆ, ರಾಜಶೇಖರ ಅಷ್ಟೂರ್, ವಿಧಾನ ಪರಿಷತ್ ಸದಸ್ಯ ಎಂಜಿ ಮೂಳೆ, ಪ್ರಮುಖರಾದ ಡಾಕ್ಟರ್ ಚಂದ್ರಕಾಂತ್ ಗುದ್ಗೆ, ಡಾಕ್ಟರ್ ಗುರಮ್ಮ ಸಿದ್ದಾರೆಡ್ಡಿ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಭಾಗಿಯಾಗಿದ್ದರು.
सच्चिदानंद सद्गुरु साईनाथ महाराज की जय। आज इस बिदर गांव में, बिदर से जो भालकी रोड है, उस भालकी रोड पे बाबा का भव्य मंदिर यहाँ पे आज उद्घाटन सभी साई भक्तों के लिए समर्पित किया गया है। आज इस मंदिर में बाबा का प्राण प्रतिष्ठा होकर भव्य महाप्रसाद का आयोजन इस मंदिर में किया गया था। 3 दिन की इस पूजन में बहुत सारे श्रद्धालुओं ने इस मंदिर में अपना योगदान दिया और सभी ने बाबा का आशीर्वाद लिया। बाबा का आरती में हम सब सुनते हैं, जयामनी जैसा भाव तया तैसा अनुभव, कि हमारा भाव जैसा रहेगा वैसे भगवान आपको जिस जिस रूप में हम भगवान को भजेंगे उस उस रूप में भगवान आपको दर्शन देता है, उनकी लीलाएं हमको मिलती है। तो बाबा भी ऐसे, बाबा भाव के भूखे है। बाबा को ना पैसा चाहिए ना सोना चाहिए, लेकिन बाबा अपने भाव के भूखे हैं। तो यहाँ पे आज जो बाबा का मंदिर बना है, इस मंदिर का नामकरण सिद्धेश्वर साई मंदिर कर कर हमने इस मंदिर का नामकरण किया है। दूसरा, ये आपके बीदर डिस्ट्रिक्ट में सबसे बड़ा ये बाबा का मंदिर तैयार हुआ है, क्योंकि आज तक हमने बहुत सारे मंदिरों का प्राण प्रतिष्ठा किया, लेकिन ये कर्नाटक स्टेट में बिदर डिस्ट्रिक्ट में ये सबसे बड़ा मंदिर यहाँ पे बना हुआ है। बाबा से इस अवसर पर हम यही प्रार्थना करते हैं कि यहाँ का जो फार्मर है, यहाँ की जो जनता है, सब सुखी रहे, समृद्ध रहे, सबके घर में धन धान्य के विपुल धन धान्य रहे और सभी के घर से दुख भाग जाए और बाबा की कृपा दृष्टि, कृपा आशीर्वाद सभी साई भक्तों के ऊपर बना रहे, यही बाबा से प्रार्थना करते हैं। ओम साई राम। श्री सच्चिदानंद सद्गुरु साईनाथ महाराज की जय। मेरा नाम चंद्रशेखर बाला साहेब कुलकर्णी, मैं शिरडी से हूँ। बाबा का हमारा पूरा टीम आज इस पूजा में आई हुई है। जो हम 5 लोग आए हुए थे, 5 लोगों ने मिलकर आज ये 3 दिन का पूरा विधान यहाँ पे कंप्लीट किया है। ओम साई राम।
ಜಮೀನು ತೊಗೊಂಡು ಒಂದು 100 ಎಕರೆ ಏನದ ಜಮೀನಿದೆ, 3 ಸರ್ವೆ ನಂಬರು. ಇದು ತೊಗೊಂಡು ಸಾಧಾರಣ 40 ವರ್ಷ ಆಯಿತು. ಈ ಜಮೀನಿಂದ ಕೃಷಿ ಯೋಗ್ಯ ಜಮೀನಲ್ಲ, ಇದ್ರ ಮೇಲಿಂದ ಕೃಷಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೂರಾರು ವರ್ಷದಿಂದ ಮಳೆ ಬಿದ್ದು ಎಲ್ಲ ಏನದ ಮಣ್ಣೆಲ್ಲ ಹರ್ಕೊಂಡು ಹೋಗಿದೆ ಏನದ. ಆಮೇಲೆ ಇನ್ನೊಂದು ವಿಶೇಷ ಏನದ ಗುಣ ಇದೆ ಮಣ್ಣಿನಲ್ಲಿ. ಜನರು ಹೇಳ್ತಾರೆ, ಮೊದಲ ಹೊನ್ನಿಕೆರೆ ಏನದ ಗ್ರಾಮ ಏನಿತ್ತು, ಹೊನ್ನಿಕೆರೆ ಅಂದರೆ ಚಿನ್ನದ ಗ್ರಾಮ ಅಂತ. ಈ ಚಿನ್ನದ ಗ್ರಾಮ ಏನದ ಇಲ್ಲೇ ಏನದ ಇತ್ತು. ಇಲ್ಲೇ ಇದ್ಕೊಂಡಿದ್ದ ಈ ವಿಶೇಷವಾದಂಥ ಸಿದ್ದೇಶ್ವರ ಶಿವಾಲಯ ಏನು ಗುಹೆ ಇದೆ. ಅಂದರೆ ಶಿವಾಲಯ ಮಂದಿರಗಳು ಬೇಕಾದಷ್ಟು ಕಟ್ಟಡದಲ್ಲಿವೆ, ಗುಹೆಯಲ್ಲಿದ್ದಿದ್ದೇನದ ಇದೊಂದು ಮಂದಿರ ಜನ ನರಸಿಂಹ. ಆಮೇಲೆ ಔರಾ ತಾಲೂಕಿನ ಸಿಂದೋಲದಲ್ಲಿದೆ ಮಕ್ಕೊಂಡಿದ್ದೇನದ. ಇದು ಕಟ್ಟಬೇಕು ಒಂದು ಅಂದರೆ ಎಲ್ಲ ಜನರಿಗೆ ಏನದ ಎಲ್ಲ ಇದೆ. ಇವತ್ತು ಕಾರ್ ಇದೆ, ಬೈಕ್ ಇದೆ, ಎಲ್ಲ ಫೆಸಿಲಿಟಿ ಇದೆ, ಆದರೆ ನೆಮ್ಮದಿ ಇಲ್ಲ, ಪೀಸ್ ಆಫ್ ಮೈಂಡ್ ಇಲ್ಲ. ನಾನೊಂದು ಈ 3 ದಿವಸ ನೋಡ್ತಾ ಇದ್ದೀನಿ, ಈ ಜನರಿಂದ ಇಲ್ಲಿ ಬಂದ ತಕ್ಷಣ ಸ್ವಲ್ಪ ಏನೋ ಒಂದು ಬದಲಾವಣೆ ಆಗ್ತದೆ ಅವ್ರ ಮೈಂಡಿನ ಮೇಲೆ. ಏನದ ಮೇನ್ ಕಾರ್ಯಕ್ರಮ ಏನದ, ಹಾರ್ಕುಡ್ ಶಿವಾಚಾರ್ಯರು ಬಂದಿದ್ದರು. ಹಾರ್ಕುಡಿದ್ರು ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಡಾಕ್ಟರ್ ಏನದವರು PhD ಮಾಡಿದವರು, ಲರ್ನೆಡ್ ಸ್ವಾಮೀಜಿ ಅನ್ನೋದು ಅವರು ಮೋಸ್ಟ್ ಲರ್ನೆಡ್ ಸ್ವಾಮೀಜಿ ಅವರು ಬಂದರು. ಅವ್ರ ಕಡೆಯಿಂದ ಈ ಮಂದಿರದಿಂದ ಲೋಕಾರ್ಪಣೆ ಮಾಡಿಸಿದ್ದೀವಿ. ಆಮೇಲೆ ನಮ್ಮ ಮನೆ ದೇವರು ಖೇಳಗಿ ಶಿವಲಿಂಗೇಶ್ವರ, ಆ ಶಿವಲಿಂಗೇಶ್ವರ ಸ್ವಾಮಿನೂ ಬಂದಿದ್ರು ಏನದ, ಅವರು ಶಿವಲಿಂಗೇಶ್ವರ ಹೆಸರೇ, ಅವರು ಏನದ ಬಂದಿದ್ದರು. ಅವ್ರ ಕಡೆಯಿಂದ ನಾವು ಕಳಸಾರೋಹಣದಿಂದ ಮಾಡಿಸಿದ್ದೀವಿ. 3 ದಿವಸದಿಂದ ಪ್ರಾಣ ಪ್ರತಿಷ್ಠಾನ, ಆಮೇಲೆ ನವಗ್ರಹ ಪೂಜೆ, ಬೇಕಾಷ್ಟಿಂದ ಕಾಯಬೇಕು ಪ್ರೋಗ್ರಾಮ್ಸ್ ಏನದ, ಅವರಿಂದ ಅವ್ರ ಪ್ರಕಾರದಿಂದ ಏನೇನು ಬೇಕು ಎಲ್ಲ ತುಂಬ ಚೆನ್ನಾಗಿ ನಡ್ಸ್ಕೊಟ್ರು ಏನದ. ಅವರು ಶಿರಡಿಯಿಂದ ಬಂದು 3 ದಿವಸದಿಂದ ಒಳ್ಳೆ ಏನದ ಪೂಜೆ, ಇಂಥ ಪೂಜೆ ಅಂತ ನಾವು ನೋಡಿದ್ದೀರಿಂದ ನನ್ನ ಮನಸ್ಸಿಗೆ ಬಂದಿದೆ ಅಂತ ಅನ್ನೋದಕ್ಕಿಂತನೂ ಸಾಯಿಬಾಬಾನೇ ಕಟ್ಸ್ಕೊಂಡಿದ್ದಾನೆ. ಇದು ಜಮೀನು ನಾವು ತೊಗೊಲಿಕ್ಕಂದ್ರೆ ರೆಡಿ ಇದ್ದಿದ್ದಿಲ್ಲ, ಇದು ಮಂದಿರಿಂದ ಆಗ್ಬೇಕಂತ ಹೇಳಿ ಜಮೀನು ಬಂದಿತ್ತು. ಇದು ಮಂದಿರ ನಾವಿಂದ ಹನುಮಂತರ ಪಾಂಡ್ರಿ ಅಂತ ಜನ್ವಾಡದವರಿಂದ ಅವ್ರು ಬಂದು ತೊಗೊಳ್ರಿ ಅಂದ್ರೆ ಏನು ಮಾಡ್ಲಿಕ್ಕೆ ಬರ್ತದೆ ರೀ ಈ ಜಮೀನು ತೊಗೊಂಡು, ಈ ಜಮೀನು ತೊಗೊಂಡು ಏನು ಮಾಡೋಣ ನಾವು? ಅವರು ಇವರು ತೊಗೊಂಡಾಗ ಭಾಳ ಜನರು ಬೈದ್ರು ಏನದ, ಈ ಜಮೀನು ತೊಗೊಂಡು ಏನು ಮಾಡ್ತೀರಿ ನೀವು, ಅಲ್ಲಿಂದ ಒಳ್ಳೆ ಜಮೀನು ಕೊಡಿಸ್ತಿದ್ದೆ, ಇಲ್ಲಿ ಒಳ್ಳೆ ಜಮೀನು ಕೊಡಿಸ್ತಿದ್ದೆ ಅಂತ. ಇಂಥ ಜಮೀನು ಅಂದರೆ ಬಾಬನ ದಿನದಲ್ಲಿ ಮಂದಿರದಿಂದ ಆಗಲೇಬೇಕಾಗಿತ್ತು. ಈ ಮಣ್ಣಿನ ಗುಣ ಇದೆ, ಬೀಜ ಇದೆ. ಆ ಬೀಜ ಏನದ ಆ ಮಣ್ಣಿನಲ್ಲಿಂದ ಇದು ಮಂದಿರ ಏನದ. ಆಗಸ್ಟ್ ಭಾಳ ಜನರು ಹೇಳಿದ್ರು ಅಲ್ಲಿ ನಿಧಿ ಇದೆ, ಇಲ್ಲಿ ನಿಧಿ ಇದೆ, ಅದಿದೆ. ಅವು ನಿಧಿ ಆಸೆಯಿಂದ ನಾವು ಹೋಗಿಲ್ಲ. ನಾವು ಜನರಿಗೆ ಒಂದು ಪೀಸ್ ಆಫ್ ಮೈಂಡ್, ಒಂದು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಆದರೂ ಬಂದು ಧ್ಯಾನ ಮಾಡಿ ಕೂತ್ಕೊಂಡು ಸೈಂಟಿಫಿಕಲಿ ಪ್ರೂವ್ ಆಗಿದೆ ಏನದ, ಒಂದು ಅರ್ಧ ಗಂಟೆ ಮೆಡಿಟೇಷನು ಧ್ಯಾನ ನೀವು ಏನಾದರೂ ಮಾಡಿದರು ನಿಮ್ಮ ಬ್ರೈನ್ ಶೇಪ್ ಎಂದ ಚೇಂಜ್ ಆಗಿ ಹೋಗ್ತದೆ ಏನದ.